ಅಂಕಲ್ ತಿಂಡಿ ಮಾಡಿದ್ರಾ? ತಿಂಡಿ ತೊಳಿ, ಎದ್ದೇಳಿ, ಬೆಳಗಾಯ್ತು. ಆಲೇ 10 ಗಂಟೆ 11 ಗಂಟೆ ಇನ್ನೂ ಮಲಗಿದ್ದೀರಾ?
ಅವ್ರ ಮೇಲೆ ಹೊಟ್ಟೆ ಉರಿ.
ನಾರ್ಮಲಿ ರೈಡ್ ಹೋಗ್ತಿದ್ವಿ. ಒಂದು ರೈಡಿಗೆ ಹೋದರೆ 1000, 1200, ಹತ್ತತ್ರ 1500 ಅಂತೂ ಕಂಪಲ್ಸರಿ ಆಗುತ್ತೆ ನಮ್ಮ ಗಾಡೀಲಿ ಹೋದರೆ. ನಾವಂತೂ ಹೋದರೆ ನಿಧಾನಕ್ಕಂತೂ ಹೋಗಲ್ಲ. ಸೊ ಹಂಗಾಗಿ ಪೆಟ್ರೋಲ್ ಜಾಸ್ತಿ ಉಳಿಯುತ್ತೆ. 1000 ಕುಡ್ದೇ ಕುಡಿಯುತ್ತೆ, ಅಟ್ಲೀಸ್ಟ್ ಒಂದು 30-40 ಸೈಟ್ ಅಲ್ಲ ಕಿಲೋಮೀಟರ್. ಸೊ ಹಂಗಾಗಿ ಆ ದುಡ್ಡನ್ನ ವೇಸ್ಟ್ ಮಾಡೋದು ಬೇಡ, ಅದು ರೈಡ್ ಹೋಗಿ ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡೋಣ ಅಂದ್ಬಿಟ್ಟು ಅದೇ ದುಡ್ಡಿಗೆ ಫುಡ್ಡು ಊಟ ತೊಗೊಂಡೋಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ರೋಡ್ ಸೈಡ್ ಹೋಗೋರಿಗೆ, ಊಟ ಮಾಡ್ದೋರೋರಿಗೆ, ಅವ್ರ ಕೈಲಾಗದೇ ಇರೋರಿಗೆ ಆದಷ್ಟು ಕೊಡ್ತೀನಿ. ಸೊ ಇದಕ್ಕೊಂದು 200 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ, 200 ಅಲ್ಲ 300 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ. ಒಂದು 45, 50 ಕಿಲೋಮೀಟ್ರ್ ಬರ್ಬೋದು. ಅಷ್ಟು ರೇಡಿಯಸಲ್ಲಿ ಒಂದು 10 ಜನನಾದ್ರು ಸಿಕ್ಕೇ ಸಿಗ್ತಾರೆ ನನಗೆ. ಸೊ ಕೊಡ್ತೀನಿ. ಎಷ್ಟು ಜನಕ್ಕೆ ಸಿಗುತ್ತೆ ಅಷ್ಟು ಜನಕ್ಕೆ. ಅಷ್ಟು ಖರ್ಚಾಗಲ್ಲ. ನಾನು ರೈಡ್ಗೆ ಹೋಗೋಷ್ಟು, ನಾನು ಊಟ ಕೊಡಬೇಕು ಅಂದ್ಕೊಂಡಿರೋಷ್ಟು ಅಷ್ಟನ್ನು ಖರ್ಚು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆಲ್ಮೋಸ್ಟು. ಬಟ್ ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಈಗಾಗಲೇ ರೈಸು ಮತ್ತು ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ನೋಡೋಣ ಯಾರು ಸಿಗ್ತಾರೆ, ಯಾರು ಕೊಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ಒಬ್ರು ನೋಡಿದೆ, ನೋಡೋಣ. ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು, ಒಳ್ಳೇದು ಅನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ. ನನ್ನಲ್ಲಿ ಯೂಟ್ಯೂಬಿಂದ ಬಂದಿರೋ ಅಮೌಂಟಿಂದ ಮಾಡ್ತಿಲ್ಲ, ನಾನು ಸಂಪಾದನೆ ಮಾಡ್ತಿರೋದು ಮಾಡ್ತಿದ್ದೀನಿ. ನಾನು ಯೂಟ್ಯೂಬಿಂದ ಬರೋದು ನಾನು ಖರ್ಚು ಮಾಡಲ್ಲ ಅಂತ ಹೇಳಿದ್ದೀನಿ, ಸೊ ಮಾಡಲ್ಲ. ಅಂಕಲ್ ತಿಂಡಿ ಮಾಡಿದ್ರಾ? ತಿಂಡಿ ಇಲ್ವಾ? ತೊಳಿ ತೊಳಿ ವಾಟರ್ ಬಾಟ್ಲು. ಯಾವ್ರು ನಿಮ್ಮದು? ಯಾವೂರು?
ತಮಿಳ್ನಾಡು.
ತಮಿಳ್ನಾಡು. ಯಾವಾಗ ಬಂದ್ರಿ ಇಲ್ಲಿಗೆ?
ಇಲ್ಲೇ ಇರೋದು ನಾವು.
ಇಲ್ಲೇನಾ?
ಗಿರಿನಗರ.
ಗಿರಿನಗರ. ಓ ಸೂಪರ್ ಅಲ್ಲ. ಆರಾಮ ಮತ್ತೆ?
ಏನಿಲ್ಲ, ಹಿಂಗೆ ಪಾಠ ಹಾಕೊಂಡು ಹೋಗ್ತೀರ ನಮ್ದು ಜೀವನ.
ಏನು ಮಾಡೋಕ್ಕಾಗಲ್ಲ ಅಂಕಲ್, ಎಲ್ರದ್ದು ಒಂದೊಂಥರ ಜೀವನಗಳು ಅನುಭವಿಸ್ಬೇಕು.
ಪಾಠ ಹಾಕೊಂಡು ಹೋಗಿ ಮಕ್ಕಳು ಕಾಡು ಮುದ್ದೋಗಿರೋದ್ರೆ ಆ ಅಮ್ಮನ ಇವಾಗ ನಾನು ಎಲ್ಲ ಒಳ್ಳೇದು ಕೆಟ್ಟದ್ದೆಲ್ಲ ನೋಡ್ತಾ ಇದ್ದೀನಿ.
ಹಾಂ ಹಾಂ. ಯಾರ್ದು?
ನಮ್ಮ ಅಕ್ಕನಿಗೆ.
ಅವರೆಲ್ಲಿರೋದು?
ಅಯ್ಯಮ್ಮ ಮನೆಗೆ ಇರೋದು, ಕಾಡು ಮುದ್ದೋಗಿರೋದು, ನಡೆಯೋದಕ್ಕಾಗಲ್ಲ.
ಹಾಂ ಹಾಂ ಹಾಂ. ಅವ್ರಿಗೂ ಕೊಡ್ಲಾ ಫುಡ್ಡು? ಅವ್ರಿಗೂ ಕೊಡ್ಲಾ ಪುಟ್ಟ ಊಟ?
ಕೊಡು.
ಅದಕ್ಕೆ ಯಮ್ಮನ್ಗೆ ಇವಾಗ ಅದಕ್ಕೆ ಇವಾಗ ಚೀಲ ತಂದು ಬಂದಿರೋದು.
ಹಾಂ ತಗೊಳ್ಳಿ. ಕವರ್ ಬೇಕಿತ್ತಾ? ಕವರ್ ಇದೆಯಾ? ಕವರ್ ನನ್ನ ಹತ್ರ ಇಲ್ಲ ಅಂಕಲ್.
ಸರಿ ಬಿಡು.
ಹಾಂ ಬರ್ತೀನಿ. ನಾವು ಬೇರೆಯವರಿಂದ ಬಂದು ಸಾಯ್ತಾ ಇದ್ದೀವಿ ಇಲ್ಲಿ. ಪಾಪ ಅವ್ರು ತಮಿಳ್ನಾಡಿಂದ ಬಂದು ಏನೋ ಒಂದು ಮಾಡ್ಕೊಂಡಿದ್ದಾರೆ, ಬಟ್ ಯಾರಿಗೂ ಹೊರೆ ಆಗಿಲ್ಲ, ಅದೊಂದು ಪ್ಲಸ್ ಪಾಯಿಂಟ್. ಅಂಕಲ್ ತಿಂಡಿ ಮಾಡಿದ್ರಾ? ತಿಂಡಿ ತೊಳಿ. ಎದೋಳಿ, ಬೆಳಗಾಯ್ತು. ಆಲೇ 10 ಗಂಟೆ 11 ಗಂಟೆ ಇನ್ನೂ ಮಲಗಿದ್ದೀರಾ?
ಏ, ಇವ್ನ ಯಾವನ ಸೆಡೆ ನನ್ ಮಗ? ನೋ.
ಅಂಕಲ್ ತಿಂಡಿ ಪಲಾವು ವಾಟರ್ ಬಾಟ್ಲು. ಎದ್ದು ಊಟ ಮಾಡಿ ಬೇಗ, ಟೈಮ್ ಆಯಿತು. ಅಣ್ಣ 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 ಅಣ್ಣ, ಓ ಎದೋಳ್ರಿ ಮೇಕೆ ಅಂದರೆ ಓ ಅಂತೀರ. ತಗೊಳ್ಳಿ ತಿಂಡಿ ಮಾಡಿ. ತಲೆಗೆಲ್ಲ ಹೊಡ್ಕೊಂಬಿಟ್ಟಿರ ಹೆಂಗೆ? ಎದೋಳಿ ಎದೋಳಿ ಮೇಕೆ. ಹಾಂ ತಿಂಡಿ ಫಸ್ಟು. ಹಾಂ ಹಾಂ ಬಾಯ್. ಹಿಡ್ಕೋಬೇಕಾ ಅಂಕಲ್? ಎದೋಳಿ ಎದೋಳಿ, ತಿಂಡಿ ಮಾಡಿ. ಬಾಯ್ ಬಾಯ್ ಅಣ್ಣ. ಸುಮ್ಮನೆ ಮಲಗಿದವ್ರಿಗೆ ಒಂದೊಂದು ಕೆಲಸ ಕೊಟ್ಬಿಟ್ಟ ತಿಂಡಿ ಮಾಡಿ ಅಂತ. ಆ ಅಂಕಲ್ ಈ ಕಡೆ, ಅಣ್ಣ ಈ ಕಡೆನೇ ನೋಡ್ತಾರೆ. ತಗೊಬಂದಿದ್ದು ಬೇಗ ಖಾಲಿ ಆಗೋಯ್ತು. ಮತ್ತೆ ಇನ್ನೊಂದು ರೌಂಡ್ ಪ್ಯಾಕ್ ಮಾಡಿಸ್ಬೇಕು ಇವಾಗ. ಇಲ್ಲೂ ಒಂದು ಹೋಟ್ಲು ನೋಡಿದೆ ಮಹಾಪ್ರಭುವೇ. ಎಲ್ಲೋ ಒಂದು ಹೋಟ್ಲು ನೋಡಿದ್ನಲ್ಲ, ಎಲ್ಲ ಕಡೆನಾ ಗೊತ್ತಾಗಿಲ್ಲ. ನನ್ನ ಗಾಡಿ ಸ್ವಲ್ಪ ಡಿಫ್ರೆಂಟಾಗಿ ನೋಡ್ತಾರೆ, ಯಾಕಂದರೆ ಮುಂದೆ ಹೆಡ್ಲೈಟ್ಗೆ ನಿಯಾನ್ ಕಲರ್ದು ಲೈಟಿಂಗ್ಸ್ ಥರದ್ದು ಹಾಕ್ಬಿಟ್ಟಿದ್ದೀನಿ. ಆ್ಯಂಡ್ ಅಲ್ಲಿ ಇನ್ನೊಂದು ಲೆಫ್ಟಿಗೆ ಫುಲ್ ಕವರ್ ಮಾಡಿಬಿಟ್ಟಿದ್ದೀನಿ. ಸೊ ಹಂಗಾಗಿ ಮತ್ತೆ ಊಟ ತಗೋಬೇಕು ಇವಾಗ.
ಪಾರ್ಸಲ್ ಮಾಡ್ತೀನಿ ನಾನು. ಅಣ್ಣ ರೈಸ್ ಬಾತ್ ಇದೆಯಾ ಅಣ್ಣ? ಒಂದು 6 ಅಣ್ಣ ಪಾರ್ಸಲ್. ಹಾಂ, ವಡೆ ಹಾಕ್ಬಿಟ್ಟಿದೆ ಜೊತೆಗೆ ಒಂದೊಂದು. ಇವ್ರಿಗೂ ವ್ಯಾಪಾರ ಆದಂಗೆ ಆಗುತ್ತೆ, ಬೇರೆಯವ್ರಿಗೆ ಊಟನೂ ಸಿಕ್ತಂಗೆ ಆಗುತ್ತೆ, ನನಗೊಂದು ಏನೋ ಒಂದು ಆಗುತ್ತೆ. ಕೆಲಸ ಮಾಡ್ತಿದ್ರು ಅಣ್ಣಂದರು. ತಿಂಡಿ ಆಯ್ತಾ ಅಣ್ಣ? ಖಾನ ಅಭಿನಯ್ ಅಭಿನಯಿ they ಬನ್ನಿ ಅಣ್ಣ. ಕನ್ನಡ ಬರಲ್ಲ, ಹಿಂದಿ ಮೇ. ಹಾಂ ಹಾಂ ಹಾಂ. ಇವ್ರು ನೋಡಿ ಬೆಳಗ್ಗೆನೆ ಎಣ್ಣೆ ಹೊಡಿತವ್ರೆ. ಕೆಲವೊಬ್ರು ಊಟ ಇಲ್ಲ ಅಂತ ಇದ್ರೆ ಅಣ್ಣಂದ್ರು ಅಂಕಲ್ ಅಂಕಲ್ ಹೇಳಲ್ಲ ಇವರು. ಅಂಕಲ್ ನಾಷ್ಟ ಮಾಡಿದ್ರ? ನಾಷ್ಟ ಮಾಡಿದ್ರ? ಹಾಂ ಮಾಡ್ತೀರಾ? ತೊಳಿ ಮಾಡಿ, ತೊಳಿ, ವಾಟರ್ ಬಾಟ್ಲು ಕೊಡ್ತೀನಿ ತಡಿ, ತೊಳಿ. ಬರೋಣ, ಬಾಯ್ ಬಾಯ್ ಹೇಳಿ, ಬಾಯ್ ಹಿಂಗೆ ಅನ್ಬೇಕು, ಬಾಯ್ ಬಾಯ್ ಹಂಗೆ ಬಾಯ್ ಹೇಳ್ಸಿದ್ರು ಅಣ್ಣನ ಕೈಲಿ. ನನ್ನ ಬಜೆಟ್ ಎಷ್ಟಿದೆ ಅಷ್ಟರಲ್ಲಿ ನಾನು ಕ್ಲಿಯರ್ ಮಾಡ್ತೀನಪ್ಪ. ಆಮೇಲೆ ನನ್ನ ಹತ್ರ ನಾನು ರೈಡ್ಗೆ ಹೋಗ್ಬೇಕು ಅಂತ ಇಟ್ಕೊಂಡು ದುಡ್ಡಲ್ಲಿ ನಾನು ಕೊಡ್ತಿದ್ದೀನಿ. ಸೊ ಎಷ್ಟಾಗುತ್ತೆ, 1300 ಇತ್ತು, ಅದನ್ನು ಫುಲ್ ಖಾಲಿ ಮಾಡಿಬಿಟ್ಟು ನಾನು ಪೀಸಾಗಿ ಮನೆಗೆ ಹೋಗ್ಬಿಡ್ತೀನಿ. ಆಮೇಲೆ ನನ್ನ ಹತ್ರ ಅಷ್ಟೊಂದು ದುಡ್ಡೆಲ್ಲ ಇಲ್ಲ ದಾನ ಮಾಡೋಷ್ಟು. ಎಷ್ಟಿದೆ ಅಷ್ಟನ್ನು ಕೊಟ್ಬಿಟ್ಟು ನಾನು ಪೀಸಾಗಿ ಕೊಟ್ಬಿಡ್ತೀನಿ ಮನೆಗೆ. ನಮಗೂ ಇರುತ್ತಲ್ಲ ಅದು ಇದು ಕಮಿಟ್ಮೆಂಟ್ಸ್ಗಳು. ಸೊ ಇದು ಖರ್ಚು ಮಾಡೋದನ್ನ ಹಿಂಗೆ ಮಾಡ್ತೀನಿ ಅಷ್ಟೇ. ನನಗೂ ಸ್ವಲ್ಪ ಖುಷಿ ಅನಿಸ್ತಿದೆ ಎಲ್ರಿಗೂ ಮಾತಾಡ್ಸ್ಕೊಂಡು ಕುಡ್ಕೊಬರ್ತಿರೋದು.